Sir ನಮಸ್ಕಾರ ಸರ್.
ಹಾಂ, ನಮಸ್ತೆ ಸರ್.
ಇಲ್ಲಿ ಏನೋ ಮೆಜೆಸ್ಟಿಕಲ್ ಮಧ್ಯದೊಡದಲ್ಲಿ ಮಿಸ್ ಆಗಿ ಸಿಕ್ರಿ ನೀವು.
ಹಾಂ ಸರ್.
Odro Odro Sarja ಅಂತ ಫೇಮಸ್ ಆಗಿದ್ರಿ. ಏನು ಮಾಡ್ತಿದ್ರಿ ಸರ್ ಇಲ್ಲಿ?
ಸರ್, ನಾವು ಇಲ್ಲೇ ಗುರುರಾಜ ಮೆಡಿಕಲ್ ಸ್ಟೋರ್ನಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ.
ಓಕೆ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀವಿ?
ಹಾಂ ಸರ್, ಒಂದು 10-15 ವರ್ಷದಿಂದನೇ ಮಾಡ್ತಾಯಿದ್ದೀನಿ.
ಸೊ ನೀವು ಸಾಂಗು ಬಿಫೋರು ಸಾಂಗ್ ಫೇಮಸ್ ಆದಮೇಲೂ ಇಲ್ಲೇ ವರ್ಕ್ ಮಾಡ್ತಾ ಇದ್ದೀರಿ.
ಹಾಂ, ಇಲ್ಲೇ ವರ್ಕ್ ಮಾಡ್ತಾಯಿದ್ದೀನಿ.
ಹೆಂಗಿದೆ ಜೀವನ ಎಲ್ಲ ಇವಾಗ?
ಪರವಾಗಿಲ್ಲ, ಸುಮಾರಾಗಿ ನಡೀತಾ ಇದೆ. ಒಂದು ನೋಡುವ, ದೇವ್ರು ಯಾವಾಗ ಅದೃಷ್ಟದ ಬಾಗಿಲು ತೆಗಿತಾನೆ ಅಂತ ಸರ್.
ಸೊ ಸಾಂಗ್ ಎಲ್ಲ ಬಂದ್ಮೇಲೆ ತುಂಬ ಹಿಟ್ ಆಯ್ತಲ್ವಾ? ಎಲ್ಲೇ ಹೋದ್ರು
ಕರ್ನಾಟಕದಲ್ಲೇ ನಂಬರ್ 1 ರೆಕಾರ್ಡ್ ಬ್ರೇಕ್ ಆಯ್ತು ಸರ್. ಅದು ಒಳ್ಳೆ ಹೆಸರು ಬಂತು.
ಇಲ್ಲಿ
ಅಭಿಮಾನಿಗಳು ಎಲ್ಲೇ ಹೋದ್ರೂ ಅಭಿಮಾನಿಗಳು ನಮಗೆ ಸಿಕ್ಕಿ ಅವರೇ ಫೈಂಡ್ ಔಟ್ ಮಾಡಿ ಕಂಡುಹಿಡಿದು ಮಾತಾಡಿಸ್ತಾರೆ, ಚೆನ್ನಾಗಿ ಸೆಲ್ಫಿ ತಗೊಳ್ತಾರೆ, ತುಂಬ ಖುಷಿ.
ಅಲ್ಲ ಹೇಳ್ತಾ ಇದ್ರಿ ಜನ ಬಂದಾಗ ಇದು ಮಾಡ್ತಾರೆ.
ಇಲ್ಲಿ ಬರ್ತಾರಲ್ವಾ, ಅವರೇ ಕಂಡುಹಿಡಿದು ಮಾತಾಡ್ಸ್ತಾರೆ. ಸುಮಾರು ಜನ ಇಲ್ಲಾಂದ್ರೂ ಒಂದು 50-60 ಜನ ಮಾತಾಡ್ತಾರೆ ಬೆಳಗ್ಗೆ ಸಂಜೆವರೆಗೂ. ಅವರೇ ಕಂಡುಹಿಡಿದು ಮಾತಾಡ್ತಾರೆ. ನಿಮ್ಮ ಸಾಂಗ್ ತುಂಬ ಚೆನ್ನಾಗಿತ್ತು ಸರ್ ಅಂತ ಹೇಳ್ತಾರೆ. ತುಂಬ ಖುಷಿ ಆಗುತ್ತೆ ಸರ್.
ಸೊ ನೀವು ಕೆಲಸದಲ್ಲಿ ಇರ್ತೀರಾ, ಬ್ಯುಸಿ ಇರ್ತೀರಾ, ಆದ್ರೂ ಧ್ರುವ ಅವ್ರನ್ನ ಮೀಟ್ ಮಾಡಕ್ ಹೋಗ್ತೀರಾ, ಅದಾದ್ಮೇಲೆ ಸಾಂಗು ಮಾಡ್ತೀರಾ, ಹೆಂಗ್ ಮಾಡ್ತೀರಾ ಅದೆಲ್ಲ?
ನಾನು ಫ್ರೀ ಇದ್ದಾಗ ಸಾಂಗ್ ಮಾಡ್ತೀನಿ. ಸಾಂಗ್ ಎಲ್ಲ ರೆಡಿ ಆದಮೇಲೆ ಅಲ್ಲಿ ಹೋಗಿ ಆಡ್ತೀನಿ ಸರ್. ಇವಾಗ ಮತ್ತೆ
ಓದಿರೋದು ನೀವು, ಮತ್ತೆ ಈ ಕೆಲಸ ಎಲ್ಲ ಹೆಂಗ್ ಬಂತು?
ಸರ್, ನಾನು ಮೈಸೂರು ಯೂನಿವರ್ಸಿಟಿ ಮಹಾರಾಜ ಕಾಲೇಜು BA ಮಾಡಿದ್ದೀನಿ ಕನ್ನಡದಲ್ಲಿ.
ಹಾಂ,
ಹಾಗಾಗಿ ನಾನು ಸಾಂಗ್ ಬರೀದಕ್ಕೆ ತುಂಬ ಅನುಕೂಲ ಆಯಿತು.
ಡಿಗ್ರಿ ಓದಿದ್ದೀರಾ?
ಐಚ್ಛಿಕ ಕನ್ನಡ, ಹಳಗನ್ನಡ ಎಲ್ಲ ಓದಿದ್ದೀನಿ. ಹಾಗಾಗಿ ನನಗೆ ಹಾಡುಗಳು ಈಸಿಯಾಗಿ ಬರೆದ್ಬಿಡ್ತೀನಿ, ಕಷ್ಟ ಅನಿಸಲ್ಲ.
ಫೈನಾನ್ಷಿಯಲಿ ಹೆಂಗಿದೆ ಜೀವನ ಇವಾಗ ನಡೆಯುತ್ತಾ?
ಸ್ವಲ್ಪ ಕಷ್ಟನೇ ಇದೆ, ಆದ್ರೂ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್. ಇಲ್ಲಿ ಕೆಲಸ ಮಾಡ್ತೀನಿ, ಡೈಲಿ ಒಂದು 600-700 ರೂಪಾಯಿ ಸಿಗುತ್ತೆ, ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹೆಂಗೆ ಫ್ಯಾಮಿಲಿ ನಿಮಗೆ ಮದುವೆ ಆಗಿದೆಯಾ? ಅಪ್ಪ ಅಮ್ಮ
ಮದುವೆ ಆಗಿದೆ. ಮಗ ಬಂದು ಇಂಜಿನಿಯರಿಂಗ್ ಫೈನಲ್ ಇಯರ್ ಈ ಸರಿ, ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗು. ಮಗಳು ಬಂದು ಫಸ್ಟ್ ಇಯರ್ BA ಓದ್ತಾ ಇದ್ದಾಳೆ. ಫ್ಯಾಮಿಲಿ ಎಲ್ಲ ನಾವಿಲ್ಲೇ ನಾಯಂಡಹಳ್ಳಿಯಲ್ಲಿ ಇದ್ದೀವಿ ಸರ್.
ಬೇರೆ ಏನಾದ್ರು? Thank you, thank you sir, ತುಂಬ ಒಳ್ಳೇದಾಗಲಿ.
Thank you, thank you sir, thank you.